ನಮಸ್ಕಾರ ವೀಕ್ಷಕರೇ, ನಾವಿಂದು ಲೋಪ ಸಂಧಿ ಎಂದರೆ ಏನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿ ಉತ್ತರ ಪದದ ಸ್ವರದೊಂದಿಗೆ ಸೇರುವುದೇ ಲೋಪಸಂಧಿ. ಇವುಗಳನ್ನು ಉದಾಹರಣೆಗಳ ಮೂಲಕ ನಾವಿಂದು ನೋಡಲಿದ್ದೇವೆ. ಸಂಧಿಯಾಗುವಾಗ ಅಕ್ಷರ ಲೋಪವಾದರೆ ಅದನ್ನು ಲೋಪಸಂಧಿ ಎಂದು ಕರೆಯುತ್ತಾರೆ. ಸುಲಭವಾಗಿ ಹೇಳುವುದೆಂದರೆ ಲೋಪ ಎಂದರೆ ನಾಶ ಅಥವಾ ಅಳಿವು ಎಂದರ್ಥ. ಸಂಧಿ ಎಂದರೆ ಪದಗಳು ಸೇರುವುದು. ಎರಡು ಪದಗಳು ಸೇರುವಾಗ ಉಚ್ಚಾರಣೆ ಸುಲಭವಾಗಲು ಮಧ್ಯದಲ್ಲಿರುವ ಸ್ವರ ಅಥವಾ ವ್ಯಂಜನ ಅಕ್ಷರ ಅಳಿದು ಹೋಗುತ್ತದೆ. ಈ ಅಕ್ಷರ ಅಳಿಯುವುದನ್ನು ಲೋಪಸಂಧಿ ಎನ್ನುವರು. ಲೋಪಸಂಧಿಯ ಲಕ್ಷಣಗಳನ್ನು ನೋಡೋಣ. ಎರಡು ಪದಗಳು ಸೇರಿರುತ್ತವೆ. ಒಂದು ಅಕ್ಷರ ಸ್ವರ ಅಥವಾ ವ್ಯಂಜನ ಅಳಿದು ಹೋಗುವುದು ಅಥವಾ ಲೋಪವಾಗುವುದು. ಪದದ ಅರ್ಥ ಬದಲಾಗುವುದಿಲ್ಲ, ಉಚ್ಚಾರಣ ಮಾತ್ರ ಸುಲಭವಾಗುತ್ತದೆ. ಇಲ್ಲಿ ನೋಡಿ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆಯುವಾಗ ಅರ್ಥಗೆಡದಂತೆ ಪೂರ್ವ ಪದಾಂತ್ಯ ಸ್ವರಾಕ್ಷರವು ಬಿಟ್ಟು ಹೋಗುವುದನ್ನು ಲೋಪಸಂಧಿ ಅನ್ನುವರು. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆಯುವಾಗ ಅರ್ಥಗೆಡದಂತೆ ಪೂರ್ವ ಪದಾಂತ್ಯ ಸ್ವರಾಕ್ಷರವು ಬಿಟ್ಟು ಹೋಗುವುದಕ್ಕೆ ಲೋಪಸಂಧಿ ಅನ್ನುವರು. ಈಗ ನಾವು ಲೋಪಸಂಧಿಗಳ ಅನೇಕ ಉದಾಹರಣೆಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ಉದಾಹರಣೆಗೆ ಊರು ಪ್ಲಸ್ ಅನ್ನು ಊರನ್ನು, ಊರು ಪ್ಲಸ್ ಅನ್ನು ಊರನ್ನು. ಇಲ್ಲಿ ಊರು ಪೂರ್ವ ಪದದ ಅಂತ್ಯದಲ್ಲಿ ಉ ಅನ್ನುವ ಅಕ್ಷರವು ಮತ್ತು ಉತ್ತರ ಪದದ ಮೊದಲಿಗೆ ಆ ಅನ್ನುವ ಅಕ್ಷರವು ಇರುತ್ತದೆ. ಉ ಮತ್ತು ಆ ಸೇರಿದಾಗ ಊರನ್ನು, ಊರನ್ನು, ಆ ಆ ನಮಗೆ ಕಾಣಲು ಸಿಗುತ್ತದೆ. ಅಂದರೆ ಊರು, ಉ ಅನ್ನುವ ಪೂರ್ವ ಪದದ ಅಂತ್ಯ ಪದವು ಲೋಪವಾಗಿ ಕಾಣಿಸುತ್ತದೆ. ನಾವು ಪ್ಲಸ್ ಎಲ್ಲ ನಾವೆಲ್ಲ, ಮಾತು ಪ್ಲಸ್ ಅನ್ನು ಮಾತನ್ನು, ಮಾತು ಉ ಪೂರ್ವ ಪದದ ಅಂತ್ಯದಲ್ಲಿ ಕಾಣುವ ಅಕ್ಷರ ಉ ಆಗಿರುತ್ತದೆ. ಉತ್ತರ ಪದದಲ್ಲಿ ಅನ್ನು ಆ ಆಗಿರುತ್ತದೆ. ಉ ಪ್ಲಸ್ ಆ ಮಾತನ್ನು, ಮಾತನ್ನು ಆ, ಆ ಅಕ್ಷರವು ಉಳಿದಿರುತ್ತದೆ. ಮಾತು ಉ ಅನ್ನುವುದು ಲೋಪವಾಗಿರುತ್ತದೆ. ಅದಕ್ಕೆ ಹೇಳುವುದು ಪೂರ್ವ ಪದದ ಅಂತ್ಯದ ಅಕ್ಷರ ಲೋಪವಾಗುವುದನ್ನು ಲೋಪಸಂಧಿ ಎಂದು. ಅಲ್ಲಿ ಪ್ಲಸ್ ಒಂದು ಅಲ್ಲೊಂದು. ಎಂತು ಪ್ಲಸ್ ಆದರೂ ಎಂತಾದರೂ. ಎಂತು ಪ್ಲಸ್ ಆದರೂ, ಎಂತು ಉ ಪ್ಲಸ್ ಆ ಎಂತ, ಉ ಅನ್ನೋದು ಲೋಪ. ಒಂದು ಪ್ಲಸ್ ಆಣೆ ಒಂದಾಣೆ. ಒಂದು ಉ ಪ್ಲಸ್ ಅ ಒಂದಾ ಅ, ಆ ಅನ್ನೋದು ಹಾಗೆಯೇ ಇದೆ. ಇಲ್ಲಿ ಲೋಪವಾದದ್ದು ಪೂರ್ವ ಪದದ ಅಂತ್ಯದ ಅಕ್ಷರ ಒಂದು ಉ ಅನ್ನೋದು ಲೋಪವಾಗಿದೆ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ. ಎನ್ನ ಪ್ಲಸ್ ಅರಸ ಎನ್ನರಸ. ಎನ್ನ ಪ್ಲಸ್ ಅರಸ ಎನ್ನರಸ. ಜಗದ ಪ್ಲಸ್ ಅಗಲ ಜಗದಗಲ. ಜಗದ ಪ್ಲಸ್ ಅಗಲ ಜಗದಗಲ. ಹೀಗೆ ಅನೇಕ ಉದಾಹರಣೆಗಳನ್ನು ನಾವು ಕಾಣಬಹುದು. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ. ಅಲ್ಲಿ ಪ್ಲಸ್ ಇದ್ದೇನೆ ಅಲ್ಲಿದ್ದೇನೆ. ಇಲ್ಲಿ ಈಕಾರವು ಲೋಪವಾಗಿದೆ. ಅವನು ಪ್ಲಸ್ ಒಬ್ಬ ಅವನೊಬ್ಬ. ಅವನು ಪ್ಲಸ್ ಒಬ್ಬ ಅವನೊಬ್ಬ. ಇಲ್ಲಿ ಊಕಾರವು ಲೋಪವಾಗಿದೆ. 4 ಪ್ಲಸ್ 6 ನಾಲ್ಕಾರು. ಆಟ ಪ್ಲಸ್ ಓಟ ಆಟೋಟ.